ಒಂದೇ ಕಚೇರಿ, ಆದ್ರೆ ನಾಲ್ವರು ಅಧಿಕಾರಿಗಳ ಲಂಚ ಬಾಕತನ ನೋಡಿ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಈ ಬಿಬಿಎಂಪಿ ಕಚೇರಿಯೇ ಸಾಕ್ಷಿ. ಅಧಿಕಾರಿ ವರ್ಗ ಅಂದಾಗ ಜನಸಾಮಾನ್ಯರ ಸೇವೆಗೆ ನಿಂತ್ಕೊಳ್ಬೇಕು, ಆದರೆ ಇಲ್ಲಿ ಅಧಿಕಾರಿಗಳ ಲಂಚ ಬಾಕತನ ಹೆಚ್ಚಾಗಿದೆ. ಬಿಲ್ ಮಾಡಲು ಪಾಲಿಕೆ ಅಧಿಕಾರಿಗಳ ಹಣದ ಡೀಲಿಂಗ್ ಬಗ್ಗೆ ಜೀ ಕನ್ನಡ ನ್ಯೂಸ್ ವಿಸ್ತೃತ ವರದಿಯನ್ನ ಮಾಡಿದೆ. ಜೀ ಕನ್ನಡ ನ್ಯೂಸ್ನ ಕಾರ್ಯಾಚರಣೆಯಲ್ಲಿ ಆ ಲಂಚ ಬಾಕತನ, ಭ್ರಷ್ಟಾಚಾರ ಬೊಟಾ ಬಯಲಾಗಿದೆ. ಕಾಸು ಕೊಟ್ರೆ ಬಿಲ್ಲು, ಇಲ್ಲ ಅಂದ್ರೆ ಬಿಲ್ಲಿಗೆ ಅಧಿಕಾರಿಗಳ ಕಲ್ಲು, ಯಾವ ಬಿಲ್ಲು ಇಲ್ಲ.
ಹಾಂ ಸರ್, ಬೃಂದಾವನ ಟ್ರಾನ್ಸ್ಪೋರ್ಟ್, ಬೃಂದಾವನ.
ಬೃಂದಾವನ.
ಹೌದು ಸರ್.
ಎಷ್ಟಿದೆ?
ಸರ್, ಇದು 4,000, 4,000 ಇದೆ. 6 ಲಕ್ಷ ಇಲ್ಲ.
6 ಲಕ್ಷ 1% ಅಲ್ವಾ?
ಹೌದಾ?
1% ಅಲ್ವಾ?
1% ಅಲ್ಲ ಸರ್, ಹಾಫ್ ಪರ್ಸೆಂಟ್ ಕೊಟ್ಟಿದ್ದೆ, ಅದಕ್ಕೋಸ್ಕರ. ತೊಗೊಳ್ಳಿ ಸರ್.
ಬೃಂದಾವನ.
ಹಾಂ, ಬೃಂದಾವನ. Thank you sir.
Thank you.
ಹಂಗಾದ್ರೆ ವಿಡಿಯೋದಲ್ಲಿ ನೀವಿರೋದಲ್ಲ ಸರ್, ಗೊತ್ತಿಲ್ಲದಂಗೆ SDC ಕುತ್ಕೊಂಡಿದ್ದೀರ ಅಲ್ಲಿ.
ಆ ಕೆಲಸ ಕೂಡ ಅವ್ರಿಗೆ ಬರಲ್ಲ, ಬೇರೆ ಕೈಲಿ ಕೇಳ್ಕೊಂಡು ಮಾಡ್ಕೋತಾರೆ.
ಸರ್, ಇದೇ ಫಸ್ಟ್ ಇಷ್ಟು
ಇದೇ ಇಷ್ಟು ವರ್ಷಕ್ಕೆ ಇದೇ ಸರ್ ಬಂದು ಬ್ಲಾಕ್ ಮಾಡ್ಬಿಟ್ಟು.
ಬಿಡ ಬಿಡ, ನೋಡಿದ್ರು ಬಿಡ.
ನೋಡಿ, ನನಗೆ
ನೀವು ಬಂದಿದ್ರಲ್ವಾ?
ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ ಅಷ್ಟೇ. ನೀನು ನಾ ಅಲ್ವಾ, ಹೌದಾ, ತಗೊಂಡಿದ್ದೀರಾ ಇಲ್ವಾ, ಯಾಕೆ ತಗೊಂಡ್ರಿ, ಕ್ವಶನ್ಸ್. ಹಾಂ ಸರ್. ಹಂಗಾದ್ರೆ ವಿಡಿಯೋದಲ್ಲಿ ನೀವಿರೋದಲ್ಲ ಸರ್, ಗೊತ್ತಿಲ್ಲದಂಗೆ SDC ಕುತ್ಕೊಂಡಿದ್ದೀರ ಅಲ್ಲಿ.
ಆ ಕೆಲಸ ಕೂಡ ಅವ್ರಿಗೆ ಬರಲ್ಲ, ಬೇರೆ ಕೈಲಿ ಕೇಳ್ಕೊಂಡು ಮಾಡ್ಕೋತಾರೆ.
ಸರ್, ಇದೇ ಫಸ್ಟ್ ಇಷ್ಟು
ಇದೇ ಇಷ್ಟು ವರ್ಷಕ್ಕೆ ಇದೇ ಸರ್ ಬಂದು ಬ್ಲಾಕ್ ಮಾಡ್ಬಿಟ್ಟು.
ಬಿಡ ಬಿಡ, ನೋಡಿದ್ರು ಬಿಡ.
ನೋಡಿ, ನನಗೆ
ನೀವು ಬಂದಿದ್ರಲ್ವಾ? ನೀವು ಬಂದಿದ್ರು
ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ ಅಷ್ಟೇ. ನೀನು ನಾ ಅಲ್ವಾ, ಹೌದಾ, ತಗೊಂಡಿದ್ದೀರಾ ಇಲ್ವಾ, ಯಾಕೆ ತಗೊಂಡ್ರಿ, ಕ್ವಶನ್ಸ್. ಹಾಂ ಸರ್.
ಈ ತರ ಮಾತಾಡಿದ್ರೆ ಹೇಗೆ?
ದುಡ್ಡು ಇಸ್ಕೊಂಡಿರೋದು ಆಫೀಸಲ್ಲಿ, ಹೊರಗಡೆ ಎಲ್ಲ ನೀವು ಇಸ್ಕೊಂಡಿರೋದು.
ಅಕೌಂಟೆಂಟ್ ವೀಣಾ ಯಾರು? ಅಕೌಂಟೆಂಟ್ ವೀಣಾ ಯಾರು?
ಅಲ್ಲ, ಇವಾಗ ನೀವು ಈ ತರ ಬಂದಾಗ ನಾವು ಯಾರಿಗೆ ಹೇಳ್ಬೇಕು ಇವಾಗ?
ಅಲ್ಲ ಸರ್, ನೀವು ದುಡ್ಡು ಇಸ್ಕೊಂಡು
ಅಲ್ಲ, ನೀವು ಅದನ್ನೇ ಹೇಳ್ತಾ ಇದ್ರಲ್ರಿ, ಇವಾಗ ಎಲ್ಲಿದೆ ಹೇಳಿ ನೀವು?
ಅದ್ರಲ್ಲಿ ಇದೆಯಲ್ಲ ಸರ್ ದುಡ್ಡು ಇಸ್ಕೊಂಡಿರೋದು, ನೀವು ಇಸ್ಕೊಂಡಿದ್ರೆ ಅಲ್ಲಿ ಕರೆಕ್ಟ್ ಆಗಿ ಹೇಳಿ.
ನೋಡಿ, ಅದೆಲ್ಲ ನೋಡಿ, ಇದೆಲ್ಲ ಬಂದು ಫೋರ್ಜರಿ ಮಾಡಿದಾರೆ. ನಾವು ನಮ್ಗೆ ಇದಕ್ಕೆ
ಸರ್, ನನ್ಗೆ ಅದೇ ರಿಯಾಕ್ಷನ್ ಕೊಟ್ಟು.
ಇವಾಗ ಅದನ್ನೇ ಹೇಳ್ತಾ ಇದೀನಲ್ಲ, ಫೋರ್ಜರಿ ಮಾಡಿದ್ರೆ ರಿಪೋರ್ಟ್ ಕೊಟ್ಟಿದೀವಿ, ನಮ್ಮ ಮೇಲಧಿಕಾರಿಗಳಿಗೆ ಆಕ್ಷನ್ ತಗೊಳ್ತಾರ ಅಷ್ಟೇ.
ಅಲ್ಲಿ JC ಆಫೀಸಲ್ಲಿ ಕೇಳಿ ಸರ್, ಅಲ್ಲಿ ಒಂದು ರಿಪೋರ್ಟ್ ಕೇಳಿ ಕೇಳಿ.
ನೀವೇ ಅಲ್ವಾ ಸರ್ ಇದು?
ಏನೋ ಗೊತ್ತಿಲ್ಲ, ಅದು ಯಾವಾಗ ಇದು ಮಾಡೋದು ಅಂತ.
ಪರವಾಗಿಲ್ಲ ಹೇಳಿ ಸರ್, ಅದು ಅದು ಹೆಂಗಾಯ್ತು ಅಟ್ಲೀಸ್ಟ್ ಅದನ್ನಾದ್ರೂ ಹೇಳಿ ಹೋಗ್ಲಿ.
ಏನು ಇಶ್ಯೂ?
ಗೊತ್ತಿಲ್ಲ, ಅದು ಯಾರು ಗೊತ್ತಿಲ್ಲ, ಅದು ಯಾರು ಗೊತ್ತಿಲ್ಲ.
ಆ ವಿಡಿಯೋದಿಂದ ನೀವೇ ಇರೋದು ಸರ್.
ಯಾರು ಏನು
ನಮ್ಗೆ ಗೊತ್ತಿಲ್ದೇನೆ ಆ ವಿಡಿಯೋ ಸರಿಯಾಗಿ ಗಮನಿಸದಿಲ್ಲ ನಾವು ನೋಡಿದ್ವಿ, ಈಗ ಕನ್ಫರ್ಮ್ ಆಗ್ತಾ ಇದೆ ನೀವೇ ಅಂತ.
ಇಲ್ಲ, ತಗೊಂಡ್ಬಾರ್ದು.
ಅಲ್ಲ ಸರ್, ಅದು ನಿಮ್ಮ ವಿಡಿಯೋ ಇರೋದ್ರಿಂದ ತಗೊಳ್ತಾ ಇರೋದಷ್ಟೇ ನಾವು.
ನೀವು ಹೋಗಿ JC ಆಫೀಸಲ್ಲಿ ಕೇಳಿ. ನಾನು ಅಲ್ಲಿ ರಿಪೋರ್ಟ್ ಹಾಕಿ ಕಳಿಸಿದ್ದೀವಿ.
ನೀವೇ ರಿಪೋರ್ಟ್ ಕಳ್ಸಿದ್ದೀರಾ?
ಕಳಿಸಿದೆ.
ನಿಮ್ ಬಗ್ಗೆ, ನೀವು ಭ್ರಷ್ಟಾಚಾರದ ಬಗ್ಗೆ ನೀವೇ ರಿಪೋರ್ಟ್ ಕಳ್ಸಿದ್ದೀರಾ?
ನಂದಿಲ್ಲ.
ನೀವು ಕಾಸು ತಗೊಂಡಿದ್ದೀರಾ ಸರ್?
ಸರಿ, ಅಲ್ಲಿ ಹೋಗಿ ಕೇಳಿ. ಏಯ್, ಹಂಗೆ ತಗೊಳ್ಬಾರ್ದು.
ಸರ್, ನಾವು ಮಾಧ್ಯಮದವರು ಸರ್, ನಾವು ಪ್ರಶ್ನೆ ಮಾಡೋರು ಸರ್.
ಹಂಗಲ್ಲ.
ನಾವು ಪ್ರಶ್ನೆ ಮಾಡೋರು. ನೀವು ಅಲ್ಲ, ನೀವು ಆಫೀಸಲ್ಲೇ ಮಾಡ್ಕೊಂಡಿರೋದು ಅದು.
ಸರ್,
ನೀವು ಆಫೀಸಲ್ಲೇ ಪರ್ಮಿಷನ್ ಇಲ್ದೇನೆ ದುಡ್ಡು ತಗೊಂಡಿರೋದು ಅದು ನೀವು.
ಅಲ್ಲಿ ಕೇಳಿ ಸರ್.
ಆಫೀಸಲ್ಲೇ ನೀವು ಮಾಡಿರೋ ಕೆಲಸ ಅದು.
JC ಆಫೀಸಲ್ಲಿ ಕೇಳಿ.
ಅಲ್ಲ, ನೀವು ವಿಷಯ ಗೊತ್ತಿದ್ದು ಕೂಡ ಅಲ್ಲಿ ಹೋಗಿ ಕೇಳಿ ನಾನು ರಿಪೋರ್ಟ್ ಕೊಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ತೀರಾ?
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.